ಆತ್ಮೀಯ ವೀಕ್ಷಕರಿಗೆ NPC properties ಕಡೆಯಿಂದ ಸ್ವಾಗತ. ವೀಕ್ಷಕರೇ, ಈ ದಿನ ನಿಮಗೆ ಉತ್ತರ ಕೊಡಗಿನ ಶನಿವಾರ ಸಂತೆ ಮತ್ತು ಕೊಡ್ಲಿಪೇಟೆ ನಡುವೆ ಆಸುಪಾಸಿನಲ್ಲಿ ಬರುವ ಒಂದು ಜಾಗವನ್ನು ಪರಿಚಯ ಮಾಡ್ತಾ ಇದ್ದೇವೆ. ಈ ಜಾಗಕ್ಕೆ ಬೆಂಗಳೂರಿನಿಂದ ಬರಬೇಕು ಅಂದರೆ 200 ಕಿಲೋಮೀಟರ್, ಹಾಸನದಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ವಾರ್ಷಿಕವಾಗಿ ಸುಮಾರು 60 ಇಂಚು ಇಲ್ಲಿಗೆ ಮಳೆ ಬರುತ್ತೆ. ಸಾರ್ವಜನಿಕ ರಸ್ತೆ 1.5 ಕಿಲೋಮೀಟರ್ ದೂರದಲ್ಲಿದೆ, ಮುಖ್ಯ ರಸ್ತೆ. ಹಾಗೆಯೇ ಜನರು ಓಡಾಡ್ತಕ್ಕಂಥ ಒಂದು ಜಲ್ಲಿಕಲ್ಲಿನ ಉತ್ತಮವಾದ ರಸ್ತೆ ಇದೆ. ಇಲ್ಲಿ ವಾಹನಗಳು ಕೂಡ ಚಲಿಸ್ಬೋದು. ಜಾಗದಲ್ಲಿ ಉತ್ತಮ ಬೆಲೆ ಬಾಳ್ತಕ್ಕಂಥ ಮರಗಳು ಕೂಡ ಇದ್ದಾವೆ. ಕೆಲವು ಮರಗಳಲ್ಲಿ ಮೆಣಸು ಕೂಡ ಇದೆ. ಇದು ಫಲವತ್ತತೆಯಿಂದ ಕೂಡಿರ್ತಕ್ಕಂಥ ಜಾಗವಾಗಿದ್ದು, ಇಲ್ಲಿ ಕಾಫಿ, ಅಡಿಕೆ, ಮೆಣಸು ಮುಂತಾದ ವಾಣಿಜ್ಯ ಬೆಳೆಗಳನ್ನು ಬೆಳೆಯೋದಕ್ಕೆ ಅನುಕೂಲಕರವಾಗಿದೆ. ಈ ಜಾಗ ಒಂದು ಆಸಕ್ತರು ಸ್ಕ್ರೀನ್ ಮೇಲೆ ಬರ್ತಾ ಇರುವ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡಿ ಹೆಚ್ಚಿನ ವಿವರಗಳನ್ನು ಪಡೆದುಕೊಳ್ಳಬಹುದು.